ಸಂಪೂರ್ಣವಾದ ಕಳೆದ ಪ್ರಕಾರ ಬಿಡುಗಡೆ ಕೊಟ್ಟ ಒಂದು ಸಾಯಿಗಾಳಿ ಸಾಹಿತ್ಯ ಅವರ ಕುಟುಂಬ ಸ್ಥಾನಮಾನ ಸ್ವಾತಂತ್ರ್ಯ ನಡಾವಳಿಯಾಗಲು.
Hi friends, Honnavar lifestyle YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ತಾರೀಖು ಬಂದು ಜನವರಿ 30. ನಮ್ಮದು ಅತ್ತೆಯ 14ನೇ ದಿನದ ಕಾರ್ಯಕ್ರಮ, ಮಿತ್ರಭೋಜನ ಮತ್ತು ವೈಕುಂಠ ಸಮಾರಾಧನೆ ಕಾರ್ಯಕ್ರಮ ಅಂತ ಒಂದು ಕಾರ್ಯಕ್ರಮವನ್ನು ಮಾಡ್ತಾರೆ ಇವತ್ತು. ಹಾಗಾಗಿ ನಮಗೆಲ್ಲ ಇವತ್ತು ಊಟ ಅಲ್ಲೇ ಇರುತ್ತೆ. ಇಷ್ಟು ದಿನದವರೆಗೂ ನಾವು ಮಾಡಿಲ್ಲ ಇದ್ರಲ್ಲ, ಇವತ್ತು ದಿನ ನಾವೆಲ್ಲರೂ ಕೂಡ ಅಲ್ಲೇ ಊಟ ಮಾಡ್ತೀವಿ. ಹಾಗೆ ನಮ್ಮ ಸಂಬಂಧಿಕರು ಎಲ್ಲರೂ ಕೂಡ ಬಂದಿದ್ದಾರೆ. ಸೊ ಬೆಳಿಗ್ಗೆಯಿಂದ ನಮ್ಮ ಮನೆಗೆಲ್ಲ ನೆಂಟರೆಲ್ಲ ಬರ್ತಾಯಿದ್ರು. ಅವರನ್ನೆಲ್ಲ ಈಗ ಚಹಾ ತಿಂಡಿ ಮತ್ತು ಎಂಥದ್ದು ಹೇಳಿ ಶರ್ಬತ್ತೆಲ್ಲ ಕೊಟ್ಟು ಇವಾಗ ನಾವೆಲ್ಲರೂ ಕೂಡ ಅಲ್ಲಿಗೇನೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಹೋಗುವ ಆಯಿತಾ. ಒಂದು ರೌಂಡ್ ವೀಡಿಯೋವನ್ನು ತೋರಿಸ್ತೀನಿ ಅಲ್ಲಿ ಹೇಗಿರುತ್ತೆ ಅಂತಂದ್ಬಿಟ್ಟು ಆಯಿತಾ. ಇವತ್ತು ಫ್ರೆಂಡ್ಸ್ ನಮ್ಮ ಅತ್ತೆ ಮನೇಲಿ ಕಾರ್ಯಕ್ರಮ ಉಂಟು, ಹಾಗಾಗಿ ನೆಂಟರೆಲ್ಲ ಬರ್ತಾಯಿದ್ದಾರೆ. ಇವರೆಲ್ಲರೂ ಬಂದು ನಮ್ಮ ನೆಂಟರು ಆಯಿತಾ. ಇವರು ಬಂದು ನಮ್ಮ ಕರ್ಕಿ ಅತ್ತೆ, ನಮ್ಮ ಅತ್ತೆ ಇದ್ರಲ್ಲ ಅತ್ತೆಯ ತಂಗಿ ಕರ್ಕಿ ಐತೆ, ಇವರು ಕರ್ಕಿಯಲ್ಲಿರೋದು. ಹಾಗೆಯೇ ಅವರ ಮೊಮ್ಮಗಳು, ಮಗಳ ಮಗಳು ಸಾದ್ವಿತ ಅಂತ. ಹಾಗೆಯೇ ಅವಳು ನಮ್ಮ ಚಿನ್ನುತ ಗೊತ್ತಿದ್ದಾಳಲ್ಲ, ಇವಳು ಚರಿತಾ. ಚಿನ್ನುತ ಮತ್ತು ಸಾದ್ವಿತ ಇಬ್ಬರು ಒಂದೇ ಕ್ಲಾಸ್ಮೇಟ್ಸ್. ಹಾಗೆ ಸಾದ್ವಿತಗೆ ನಮ್ಮ ವ್ಲಾಗ್ಸ್ ನೋಡೋದಂದ್ರೆಲ್ಲ ತುಂಬ ಖುಷಿ ಅಂತೆ. ಸೊ ಇಲ್ಲಿ ಅತ್ತೆ ಮನೆಗೆ ಬಂದಾಗ ನಮ್ಮ ಮನೆಗೆ ಬರಲೇಬೇಕು ಅಂತ ಬಂದಿದ್ದಾಳೆ ನೋಡಿ. ಸಾದ್ವಿತ ಖುಷಿ ಆಯಿತು, ಹಾಯ್ ಮಾಡಿ. ಚಿನ್ನುತ ಅತ್ತೆ ಹಾಯ್ ಮಾಡಿ. ಇವರ ಊರು ಬಂದು ಕರ್ಕಿ ಅಲ್ವಾ. ನಮ್ಮ ಅತ್ತೆ ಮನೆ ಏನು ದೂರ ಅಲ್ಲ, ಹತ್ರನೇ. ಮನೆ ಕರ್ಕೊಂಡು ಹೋಗಿದ್ದೆ, ನೋಡಿದ್ರೆ ಗೊತ್ತಾಗುತ್ತೆ. ಅಲ್ಲಿ ಗಾಡಿ ಎಲ್ಲ ನಿಂತಿದೆಯಲ್ಲ, ಅಲ್ಲೇ ನಮ್ಮ ಅತ್ತೆ ಮನೆ ಇರೋದು. ಇವಾಗ ನಾನು ಇದ್ದಲ್ಲಿ ನಮ್ಮ ಮನೆ ಇರೋದು. ಸೊ ತುಂಬ ಜನ ಎಲ್ಲ ಬರ್ತಾ ಇದ್ದಾರೆ, ಬನ್ನಿ ಹೋಗುವ.
ಅಕ್ಕ ಬಂತಲ್ಲ ಮಗ, ಅಕ್ಕನ ಕೈ ಹಿಡ್ಕೊ ಮಗ. ಅಕ್ಕ ಅಕ್ಕನ ಕೈ ಹಿಡ್ಕೊ ಮಗಳ, ಅಕ್ಕನ ಕೈ ಹಿಡ್ಕೊ. ಹಾ, ಬೊಮ್ಮದಿಲ್ಲ ಅಕ್ಕಗೆ. ಅಮ್ಮನ ಬೊಂಬೆ ಇಲ್ಲ ಅದೇ, ಇದೇ ಇಲ್ಲ, ಅದೇ ಇಲ್ಲ, ಅದೇ ಬೊಮ್ಮೆ ಇದೆ.
ಅದು ಅತ್ತ ಕುಡಿ.
ಹಾಯ್ ಫ್ರೆಂಡ್ಸ್, ಇವಾಗ ಒಂದು 4 ಗಂಟೆ ಆಯಿತು ಬಂತು. ನಾವು ಊಟ ಮಾಡಿಕೊಂಡು ಮನೆಗೆಲ್ಲ ಬಂದು ಈಗ ಸಿಂಗರಿಗೆಲ್ಲ ಕಚ್ಚಿಕೊಟ್ಟು ಆಮೇಲೆ ರಾಕಿಗೆಲ್ಲ ಅನ್ನ ಹಾಕಿಲ್ಲಾಗಿದ್ರ. ಊಟ ಮಾಡಿದ ತಕ್ಷಣ ಬಂದು ರಾಕಿಗೆಲ್ಲ ಅನ್ನ ಹಾಕಿದೆ. ರಾಕಿ ಬಂದ ನೋಡಿ. ಹಾಗೆಯೇ ಬೀರನಿಗೆ ಬುಲ್ಲನಿಗೆ ಎಲ್ರಿಗೂ ಕೂಡ ಅನ್ನೆಲ್ಲ ಹಾಕಿ ಇವಾಗೆಲ್ಲ ಕೆಲಸ ಮುಗೀತು. ಇನ್ನು ಸಂಜೆ ಟೈಮಲ್ಲೇ ತೋಟಕ್ಕೆ ಹೋಗಿ ಹಾಳೆ ಒಂದನ್ನು ಕಡ್ಕೊಂಡು ಬರೋದಿದೆ ಆಯಿತಾ. ಹಾಗೆಯೇ ಮತ್ತೇನಂತಂದರೆ ಇನ್ನೂ ಒಂದಿಷ್ಟು ಕ್ರಮಗಳನ್ನೆಲ್ಲ ಮಾಡ್ತಾರೆ. ಭಟ್ರನ್ನೆಲ್ಲ ಕರ್ಕೊಂಡು ಬಂದು ಪಿಂಡ ಹಾಕುವಂಥದ್ದು ಅದೆಲ್ಲನೂ ನಿನ್ನೆ ಮೊನ್ನೆ ನಾನು ಹೇಳಿದ್ನಲ್ಲ 12ನೇ ದಿನದ್ದು 11ನೇ ದಿನದ್ದು ಅಂತೆಲ್ಲ, ಅವತ್ತಿನ ದಿನನೆಲ್ಲ ಆಗಿರುತ್ತೆ. ಇವತ್ತು ಮಿತ್ರಭೋಜನ ಅಷ್ಟೇ, ಒಂದು ಹೇಳಿಕೆ ಮಾಡಿ ಪೂಜೆ ಮಾಡ್ತಾರೆ, ಅದಾದಮೇಲೆ ಊಟ ಮಾಡೋದಷ್ಟೇ. ಹಾಗೆಯೇ ಈಗ ಸಾಯಂಕಾಲ ಇನ್ನೊಂದು ಮಾಡ್ತಾರೆ ಆಯಿತಾ. ವೈದ್ಯರನ್ನ ಕರೆಸಿ ಎಂಥದೊಳೆ ಕವಡೆ ಹಾಕೋದನ್ನು ಮಾಡ್ತಾರೆ ಆಯಿತಾ. ನಮ್ಮ ಕಡೆ ಎಲ್ಲ ನೋಟ ನೋಡೋದು ಮತ್ತು ಇನ್ನೊಂದೇನೋ ಹೇಳ್ತಾರೆ ಆಯಿತಾ, ಎಂಥದ್ದು ಅಂತ ಗೊತ್ತಾಗ್ತಿಲ್ಲ, ಏನೋ ಹೇಳ್ತಾರೆ ಫ್ರೆಂಡ್ಸ್, ನನಗೆ ಅದು <laughs> ಶಬ್ದ ಮರ್ತಾಯಿತು. ಸೊ ಆಮೇಲೆ ಅದು ಒಂದನ್ನು ಮಾಡ್ತಾರೆ. ಅದು ಕೂಡ ನಮ್ಮ ಸಂಬಂಧಿಕರೇ, ನಮ್ಮ ಮಾವ ಬಂದು ಮಾಡ್ತಾರೆ ಕವಡೆ ಹಾಕೋದನ್ನು. ಹಾಗಾಗಿ ಅದುಂಟು ಸಂಜೆ, ಅಂದರೆ ರಾತ್ರಿ ಆಗುತ್ತೆ. ರಾತ್ರಿ ಊಟ ಎಲ್ಲ ಆದಮೇಲೆ ರಾತ್ರಿ ಒಂದು 9 ಗಂಟೆ ನಂತರ ಹೀಗಾಗುತ್ತೆ, ನೋಡಬೇಕು. ಅದು ಸತ್ತವರನ್ನು ಇನ್ನೊಬ್ಬರ ಮೈ ಮೇಲೆಲ್ಲ ಕರೆಸೋದೆಲ್ಲ ಮಾಡ್ತಾರೆ ನೋಡಿ, ಆ ಥರ ಮಾಡ್ತಾರೆ. ನಮ್ಮ ಕುಟುಂಬದಲ್ಲಿ ಯಾರಾದರೂ ತೀರ್ಕೊಂಡ್ರೆ ಈ ಕವಡೆ ಹಾಕಿ ಇನ್ನೊಬ್ಬರ ಮೈ ಮೇಲೆ ಕರೆಸುವಂಥದ್ದನ್ನು ಮಾಡ್ತಾರೆ. ಸೊ ಬರೋದಂತೂ ತುಂಬ ಕಡಿಮೆ, ಒಂದೆರಡು ಸರಿ ಏನೋ ಬಂದಿತ್ತು. ನಮ್ಮ ಅಜ್ಜಿ ತೀರ್ಕೊಂಡಾಗಲೂ ಕೂಡ ಹಾಗೆಲ್ಲ ಮಾಡಿದರು, ಆದರೆ ಅಜ್ಜಿ ಎಲ್ಲ ಬಂದಿಲ್ಲಾಗಿದ್ದರು. ಇವತ್ತು ನೋಡೋಣ ನಮ್ಮ ಅತ್ತೆ ಯಾರ್ದಾರು ಮೈ ಮೇಲೆ ಬರ್ತಾರಾ ಅಂತ ಕವಡೆ ಹಾಕಿದವಾಗ ಆಯಿತಾ. ಅದನ್ನು ಕ್ಯೂರಿಯಾಸಿಟಿ ಉಂಟು ನನಗೆ. ಅದನ್ನು ಬ್ಲೋಗಲ್ಲಿ ತೋರಿಸ್ಬೇಕಾ ಬೇಡವಾ ಅಂತ ಗೊತ್ತಾಗಿಲ್ಲ. ಆದ್ರೂ ಒಂದು ಸುಮ್ಮನೆ ಒಂದು ಹಳ್ಳಿ ಕಡೆಯಲ್ಲ ಈ ಥರದೊಂದು ಶಾಸ್ತ್ರ ಮತ್ತು ಆಚರಣೆ ಇರುತ್ತಲ್ಲ, ಸೊ ಒಂದನ್ನು ತೋರಿಸ್ತೇನೆ ಆಯಿತಾ. ಇದ್ರ ಬಗ್ಗೆ ಮತ್ತೆ ಯಾರು ಬೇರೆ ಅರ್ಥಕ್ಕೆಲ್ಲ ತಿಳ್ಕೊಳ್ಬೇಡಿ. ಸೊ ಹಳ್ಳಿ ಕಡೆಲ್ಲ ಇರುತ್ತೆ ಈ ಥರ ಪದ್ಧತಿಗಳೆಲ್ಲ, ಹಾಗಾಗಿ ಒಂದು ವಿಡಿಯೋ ಕ್ಲಿಪ್ಪನ್ನು ಹಾಕ್ತೀನಿ ಆಯಿತಾ. ಎಷ್ಟು ನಿಮಿಷದಾಗುತ್ತೆ ಅಂತೆಲ್ಲ ಗೊತ್ತಿಲ್ಲ, ಇನ್ನು ರಾತ್ರಿ ಇರೋದು ಹಾಗೆ. ಕವಡೆ ಹಾಕಲಿಕ್ಕೆ ಬರೋರು ನಮ್ಮ ಬಾಬು ಮಾವ ಅಂತ. ನಮ್ಮ ಮನೆ ಏನಿದೆಲ್ಲ ಬಾಬು ಮಾವನಿಗೆ ನಮ್ಮ ಮನೆ ಅಜ್ಜಿ ಮನೆ ಆಗಬೇಕು, ಹಾಗೆ ಬಾಬು ಮಾವನಿಗೆ ನಮ್ಮ ಮನೆ ಅಜ್ಜಿ ಮನೆ ಆಗಬೇಕು ಆಯಿತಾ. ಅವರು ಬರ್ತಾರೆ. ನಮ್ಮ ಕುಟುಂಬದಲ್ಲೆಲ್ಲ ಇನ್ನು ಹೀಗೇನಾದ್ರು ಆದರೆ ಮತ್ತು ದೈವದ ಸಮಸ್ಯೆಗಳಲ್ಲಿ ಇದ್ದರೆ ನಾವು ಕರೆಯೋದು ಬಾಬು ಮಾವನೇ. ಅಣ್ಣ ಹೋಗಿದ್ದಾರೆ ಅವರನ್ನೆಲ್ಲ ಕರ್ಕೊಂಡು ಬರೋದಕ್ಕೆ, ಅವರು ಮೊದಲೇ ಬರ್ತಾರೆ. ಮತ್ತು ಯಾರು ತೀರ್ಕೊಂಡಿರ್ತಾರೆ ನೋಡಿ, ಅವರ ಮಕ್ಕಳ ಮೈ ಮೇಲೆ ಬರುವಂಥ ರೀತಿಯಲ್ಲಿ ಅವರು ಕವಡೆನೆಲ್ಲ ಹಾಕಿ ಕರೆಸಿದ್ರು. ಸೊ ಅದರಲ್ಲೆಲ್ಲ ನಿಮಗೆ ನಂಬಿಕೆ ಇದ್ದರೆ ಕಾಮೆಂಟಲ್ಲಿ ತಿಳಿಸೈತೆ ಯಾರ್ಯಾರಿಗೆ ನಂಬಿಕೆ ಉಂಟು ಅಂತ. ನಾನು ನಂಬಬೇಕು ಅಂತಂದರೆ ನನಗದು ಸ್ವತಃ ಎಕ್ಸ್ಪೀರಿಯೆನ್ಸ್ ಆಗಬೇಕು, ಅಲ್ಲಿವರೆಗೂ ನಾನು ನಂಬೋದಿಲ್ಲ. ಆದ್ರೂ ಎಂತ ಹೇಳಿ ಕೆಲವೊಂದು ಅದಕ್ಕೆ ವೈಜ್ಞಾನಿಕ ಕಾರಣಗಳೆಲ್ಲ ಉಂಟು ಮೈ ಮೇಲೆ ಬರುವಂಥದ್ದು, ಅದು ಸೆಕೆಂಡ್ರಿ. ಆದರೂ ನನಗೆ ಆಗಬೇಕು ಅಂತಂದರೆ ನನಗೆ ಸ್ವಂತ ಎಕ್ಸ್ಪೀರಿಯೆನ್ಸ್ ಆಗಬೇಕು ಅನ್ನೋದು ನಂದೊಂದು ನಂಬಿಕೆ. ಹಾಗೆ ಫ್ರೆಂಡ್ಸ್ ನೋಡೋಣ, ನಮ್ಮ ಅತ್ತೆಯ ಮಕ್ಕಳ ಮೇಲೆ ಅತ್ತೆ ಅಂದರೆ ಬರ್ತಾರಾ ಅನ್ನೋದು ಕ್ಯೂರಿಯಾಸಿಟಿ. ಹಾಗಾಗಿ ಕಾದು ನೋಡಬೇಕು ರಾತ್ರಿವರೆಗೂ.
ಸಂಪೂರ್ಣವಾಗಿ ನಾನು ಕಳೆದ ಪ್ರಕಾರ ಬಿಡುಗಡೆ ಕೊಟ್ಟು ಅವನ ಸಾಯಿದ ಗಾಳಿ ಸಾಯಿತು. ಅವರ ಕುಟುಂಬ ಜೀವಿತ ಸ್ಥಾನಮಾನ ಸ್ವಾತಂತ್ರ್ಯ ನಡಾವಳಿಯಾಗುವುದು. ಸರು ನಡೆರು ಒಡನಾಡ್ಕೊಂಡು ಒಟ್ಟು ಯಾವುದೇ ಒಂದು ತಂಟ ತಕರಾರು ಆಗದಂತೆ ಅನುಗ್ರಹ, ಯಾವುದೇ ರೋಗ ರುಜಿನಗಳಿಂದ ಏನೇ ತೊಂದರೆ ಸ್ವಾಮಿ ನಿನ್ನ ಅನುಗ್ರಹ ಇಟ್ಟು ಹತ್ತ ಖಾತ್ ಗುಣಶಾಂತಿ. ಓಂ ನರಸಿಂಹಾಯ ಹಿರಣ್ಯಕಶಿಪು ವಕ್ಷಸ್ಥಲ ವಿದಾರಣಾಯ ತ್ರಿಭುವನ ವ್ಯಾಪಕಾಯ ಭೂತ ಪ್ರೇತ ಪಿಶಾಚ ಡಾಕಿನಿ ಕುಲೋನ್ಮೂಲನಾಯ ಸ್ತಂಭೋದ್ಭಾಯ ಸಮಸ್ತ ದೋಷ ಹರ ಹರ ವಿಸರ ವಿಸರ ಪಚ ಪಚ ಹನ ಹನ ಕಂಪೆ ಕಂಪೆ ಮತ ಮತ ಹ್ರೀಂ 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 ಫಟ್ ಫಟ್ ಹಟ್ಟ ಹಟ್ಟ ಏಹಿ ಏಹಿ ರುದ್ರ ಆಜ್ಞಾಪಯತಿ ಸ್ವ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವಾನಂದಾಮೃತಾಯ ಶ್ರೀಧರಾಯ. ಸಂಪೂರ್ಣ ಸಾಯಿ ಮನಸ್ಸಿನ ಗಾಳಿಯಿಂದ, ನೆರಾವಳಿ ಗಾಳಿಯಿಂದ, ಯಾವ ಗ್ರಹಗಳಿಂದ ಸ್ವಾಮಿ ಮಿಂದಳಾತೊಡೆಯ ಧರ್ಮದೇವತೆ ಸತ್ಯದೇವತೆ ಸ್ವಾಮಿ ಅನ್ನಪೂಟ ನೆನಪಾದ. ಯಾವ ದೈವ ಭೂತ ಪ್ರೇತಾದಿಗಳಿಂದ, ಯಾವ ರೋಗ ರುಜಿನಗಳಿಂದಲಿ, ಯಾವ ಗ್ರಹಗಳಿಂದಲಿ, ಯಾವುದೇ ಕೆಟ್ಟ ಪ್ರೇತ ಪಿಶಾಚಗಳ ಬಾಧೆಯಲ್ಲಿ ನಿನ್ನ ಪಾದಪ್ರಸಾದ ನಾನು ಕಡದಲ್ಲಿ ಸೋಡದು ಹೋಗಬಾರ್ದಂತ ನಿನ್ನ ರಕ್ಷಣೆ ಇಟ್ಟು ಅವನ ಸಾಯಿ ಗಾಳಿ ಸಾಯಕ್ಕಿಟ್ಟು ದಳ್ಳಾನು ಬೆಳಗಾಗುಗಳು ಹತ್ತ ಖಾತು ಗುಣಶಾಂತಿ ಕೊಟ್ಟು. ತ್ರಿಮೂರ್ತಿಗಳ ಪಾದ ಸಾಕ್ಷ್ಯ, ಭೂತಾಯಿ ಸಾಕ್ಷ್ಯ, ಸರ್ವೇಶ ನಾರಸಿಂಹ ಸರ್ವೇಶ್ವರ. ಶಾಸ್ತ್ರತಾಯಿ ದೇವಮ್ಮ ವರ್ಧಮ್ಮ ಬಾಗಲಿಗ ಬಾಗಲಗೊಂಡ ಕ್ಷೇತ್ರಪಾಲ ಸರುನೆಡಿಗ ಮಹಾ ನಿನ್ನ ಮಹಾಗ್ರಾಮದಲ್ಲಿ ಬಿದ್ದು ಬೇಡ್ಕೊಳ್ತಾರೆ ತಾಯಿ. ಇಗೋ ನೋಡಿ ಇವತ್ತು ಈ ವಿಠಲಮ್ಮಂತ ಕುಟುಂಬ ಎಲ್ಲ ಮನೆಯಲ್ಲ ನೆರಾವಳಿಲ್ಲ ಹೊಲದಲ್ಲಿ ಬೆನ್ನಲ್ಲಿ ಸಾಯದಲ್ಲಿ ದೇಹದಲ್ಲಿ ಹಸುವಾದ ಮಕ್ಕಳಲ್ಲಿ ಮಾಡುವಂಥ ಉದ್ಯೋಗ ವ್ಯವಹಾರದಲ್ಲಿ ಗಂಟು ಕರುಗಳಲ್ಲಿ ಬೆಳೆ ಬೇಸಾಯದಲ್ಲಿ ನಿನ್ನ ರಕ್ಷಣೆ ಇಟ್ಟು ಮತ್ತು ಅವನ ಸಾಯದ ಗಾಳಿ ಸಾಯಕ್ಕಿಟ್ಟು ನಾನು ಕಡುವ ಪ್ರಕಾರ ಹತ್ತ ಖಾತು ಶಾಂತಿ ಕೊಟ್ಟು. ಯಾವ ಗ್ರಹಗಳಿಂದ, ಯಾವ ದೈವ ಭೂತ ಪ್ರೇತಾದಿಗಳಿಂದ, ಯಾವ ಮನಸ್ತಾಪ ಮುಖಂಕ, ಯಾವ ಬಂದಿ ಬಂಧಾನ, ಯಾವ ಲೋಪ ದೋಷಗಳು ಸಂಪೂರ್ಣವಾಗಿ ಬಿಡುಗಡೆ ಮಾಡಿಸ್ಬೇಕು ಸ್ವಾಮಿ.
ಏಕೆ ಕಾಫಿ ಬೇಕು?
3:45.
4:10 ಹಂಗಾರೆ.
ಇವಾಗ ಫ್ರೆಂಡ್ಸ್ ರಾತ್ರಿ ಆಯಿತು. ಹಾಗೆಯೇ ನಾವು ಬೆಳಿಗ್ಗೆಯಿಂದ ಕಾಯ್ತಾ ಇದ್ದೀವಿ ನೋಡಿ. ಆ ಕ್ಷಣ ಇವಾಗ ಬರ್ತಾ ಉಂಟು. ನಮ್ಮ ಅತ್ತೆ ಯಾರ ಮೈ ಮೇಲೆ ಆಕರ್ಷಣೆಯಾಗಿ ಬಂದು ಮಾತಾಡ್ತಾರೆ ಅನ್ನೋ ಕ್ಯೂರಿಯಾಸಿಟಿ. ಸೊ ನೋಡೋಣ, ನಾನು ಬಾಬು ಮಾವನ್ನೆಲ್ಲ ಮಾತಾಡಿಸ್ಬೇಕು ಅಂತ ಇದ್ದೆ, ಆದರೆ ಅವರಿಗೆ ಜಾಸ್ತಿ ಮಾತಾಡ್ತಿದ್ರೆ ಸುಸ್ತಾಗುತ್ತೆ, ಮತ್ತು ಈಗ ಅಲ್ಲಿ ಕವಡೆ ಹಾಕಬೇಕಲ್ಲ, ಹಾಗಾಗಿ ಲೇಟ್ ಆಗ್ತದೆ ಅಂತ ಹೋದರು. ಇನ್ನೊಂದಿನ ಮಾತಾಡಿಸು ಆಯಿತಾ. ಈಗ ಬನ್ನಿ, ನಾವೆಲ್ಲ ಹೋಗ್ತಾ ಇದ್ದೀವಿ. ಅಮ್ಮ ಇಲ್ಲಿ ನಾವೆಲ್ಲ ಬನ್ನಿ ಹೋಗುವ.
ಎಲ್ಲ ಹಿಡಿದು ಹೊಟ್ಟಾಕಿ ಏನ್ ಬಂದಿಲ್ಲ ಇಲ್ಲಿ ಕಾಯಿ ಮೇಲೆ.
ಹಾ, ಇದು
ಹೀಗೆ ಗೇಟ್ ಬದಿಗೆ
ಹಿಂಗ.
ಆಚೆ ಹೋದ್ರೆ ಈಚೆ ಹೋದ್ರೆ. ಎದೈತು ಇದೆಲ್ಲ
ಇಲ್ಲ ಗಣೇಶಣ್ಣ
ನಂಗೆ ಇಟ್ಬಿಡಿ. ಕೊಡ ಅವ್ರಿಗೆಲ್ಲ ಇಲ್ಲಿ
ಸವಿತಾ ಬರ್ರೆ.
ಬಂದೆ ಮಗ ಬಂದೆ.
ಹೆಣ್ಮಕ್ಳು ಎಲ್ಲ ಅಲ್ಲೇ ಎಲ್ಲಿ ಇರ್ತಾರೆ?
ಗೌರಿ ಎಲ್ಲ ಬನ್ನಿ.
ಪ್ರೀತಿಯಿಂದ ಈ ಸಜ್ಜಮತ ತಾಯಿ ಹೆಣ್ಣುಗಾಳಿಯನ್ನು ಕಾರ್ಯಕ್ರಮ ಮಾಡಿ ಇವತ್ತಿಗೆ ತಂತ್ರಿಗಳಿಂದ ಕಡಿಸಿ ಕುಲದೇವರ ಅಧಿಕಾರಕ್ಕೆ ಅಂದರೆ ತುಳಸಿ ಅಧಿಕಾರಕ್ಕೆ ಗುರುಪಾಲ ಅಧಿಕಾರಕ್ಕೆ ಬಂದು ನಮ್ಮ ಹಾಕುವಂಥ ಅನ್ನ ನೀರಿಗೆ ಯಾವಾಗಲೂ ಸುತ್ತವಾಗಬೇಕು ಅಂತ ತಂತ್ರಿಗಳ ಮುಖಾಂತರ ಕಡಿಸದೆ ಅದರಂತೆ ಯಾವುದೇ ದೋಷ ಲೋಪ ತಂಟೆ ತಕರಾರು ತೊಂದರೆ ಆಗಬಾರ್ದಂತೆ, ಯಾವುದೇ ಕೆಟ್ಟ ಗಾಳಿಗಳಿದ್ರ ಕೈ ಮೇಲೆ ಒಟ್ಟು ಹೂಡು ತಡಿ ಆಗಬಾರ್ದಂತೆ. ಈ ಸಜ್ಜ ಮತ್ತು ಪುಟ್ಟಂತಾಯಿ ಗಂಡು ಹೆಣ್ಣು ಗಾಳಿ ಬಂದು ಈ ಮನೆತನ ಅಧಿಕಾರಕ್ಕೆ ಗುರುಪಾಲನಲ್ಲಿ ತುಳಸಿ ಅಧಿಕಾರಕ್ಕೆ ಬಂದು ಸುತ್ತವಾಗಬೇಕು ಅಂತ ನಿನ್ನ ಸನ್ನಿಧಿಯಲ್ಲಿ ಬೇಡ್ತೇನೆ.
ಏ ಬೋಣಿ ಬಗ್ಗೆ ಇದು ಮಾಡು.
ಆದರೆ ಮಹಾಗಣಪತಿ ಇಲ್ಲಿವರೆಗೆ ಮರ್ಯಾದೆ ಕಾದಿದೆ ಭಗವಂತ. ಕಾಯುವ ನೀನು, ಕೊಡುವ ನಾನು. ಏನು ಎಳಿತ ಗಣೇಶ ಎಳಿತ.
ಇರಿ ಈಗ ಒಂದೇ ಮನಸ್ಸಿನಲ್ಲಿ ಇರು. ಆ ಕಡೆ ಈ ಕಡೆ ಬಾರಿ ಯಾವುದೇ ವಿಚಾರ ಮಾಡಬೇಡ.
ಅತ್ತ ಇತ್ಲಾಗ ಇತ್ಲಾಗ ಕಾಂಬಡಿ, ಒಂದೇ ಮನಸ್ಸಿನಲ್ಲಿ ಇರ್ಬೇಕು.
ಹಾಂ
ಆ ಬದಿಗೆ ಈ ಬದಿಗೆ ಕಾಂಬಕ್ಕಿಲ್ಲ, ಬಾರೆ ವಿಚಾರ ಮಾಡೋಕಿಲ್ಲ.
ಹಾಂ ಹಾಕ್ತು ತಂಗಿ. ನೋಡಿ, ನೀವು ಅಂತಂಬಿಕೆ
ಹಾಂ.
ನೀವೆಲ್ಲ ಹಾಕಿ.
ರಮೇಶಣ್ಣ
ಹಾಂ, ಇಟ್ಕೊಂಡಿದ್ದ ಇದು ಇಟ್ಕೊಂಡಿದ್ದ.
ಬನ್ರಿ, ಒಂದೇ ಅಕ್ಷತೆ ಅವ್ರಿಗೆ.
ರಮೇಶಣ್ಣ.
ಬರ್ರೆ, ಬಂದು ಮೂರು ಮಾತಾಡೋ ಕಡಿಲ್ಲ.
ಮಹಾಗಣಪತಿ, ಸಿದ್ಧಿವಿನಾಯಕ, ಇಲ್ಲಿರುವಂತಹ ಮಹಾಗ್ರಾಮಕ ಮಗಳಲ್ಲಿ ಯಾವುದೇ ಒಂದು ತಂಟು ತಕರಾರು ಒಂದೇ ಆಗಬಾರ್ದು.
ಭಕ್ತ ಇಲ್ಲ ಇಲ್ಲ ಅಂತ ಹೇಳಿ.
ಸಂಪೂರ್ಣವಾಗಿ ಮಾಡಿದಂಥ ಕೆಲಸ ಕಾರ್ಯಗಳು ಎಲ್ಲ ಸರಿಯಾಗದೆ ಸರಿ ಹೋಯ್ತದೆ. ಮುಂದೆ ನಾನು ಮಂತಾನ ಮಕ್ಕಳನ್ನ ಕಾಲ್ಕ ಬರ್ತೇನೆ ಹೇಳಿ ಒಂದು ವಚನ ಹೇಳಿ ಭಕ್ತ ಮಾತಾಡಬೇಕು. ನಿನ್ನ ಸನ್ನಿಧಿಯಲ್ಲಿ ಬಿದ್ದು ಬೇಕು, ಅನುಗ್ರಹ ನಡೆಸ್ಕೊಡು. ಇಲ್ಲಿರುವಂತಹ ಸರ್ವನಡೆಯರು ಅವ್ರ ಕುಟುಂಬ ಅಧಿಕಾರಕ್ಕೂ, ಅವ್ರ ದೇವದೇವರ ಅಧಿಕಾರಕ್ಕೂ, ಅವ್ರ ಸ್ಥಾನಮಾನ ಸ್ಥಳ ಒಳನಾಡ್ಕೊಂಡು ಒಡಂಬಡಿಕೆ ಕೊಟ್ಟು ಶಾಸ್ತ್ರ ತಂತ್ರಿಗೂ ಸಹಿತವಾಗಿ ಒಡನಾಡಿಕೊಂಡು ಯಾವುದೇ ಒಂದು ತಂತ್ರ ಚಕ್ರ ಆಗುವಂತಹ ಅನುಗ್ರಹ ನಡೆಸ್ಕೊಡು ಸ್ವಾಮಿ.
ಅತ್ತೆಯ ಮಕ್ಕಳನ್ನೆಲ್ಲ ಒಬ್ಬೊಬ್ಬರನ್ನೇ ಕುಳಿಸಿ ಅವರಿಗೆ ಸಿಂಗಾರವನ್ನೆಲ್ಲ ಕೊಡ್ತಾರೆ. ಆದರೆ ಯಾರ ಮೈ ಮೇಲೂ ಕೂಡ ಬಂದಿಲ್ಲ, ಮಾತು ಕೂಡ ಆಗಿಲ್ಲ. ಹಿರಿ ಮಗನಿಗೆ ಮಾತ್ರ ಸ್ವಲ್ಪ ಮೈಯೆಲ್ಲ ರೋಮಾಂಚನ ಆಗಿತ್ತು ಅಷ್ಟೇ, ಬಿಟ್ಟರೆ ಮತ್ತೆ ಏನೂ ಆಗಿಲ್ಲ ಫ್ರೆಂಡ್ಸ್. ಇಷ್ಟೇ ಇವತ್ತಿನ. ನಾಳೆ ಎಲ್ಲ ಫ್ರೆಂಡ್ಸ್ ನಾನು ನಮ್ಮ ಸಂಬಂಧಿಕರ ಊರಿಗೆ ಹೋಗ್ತಾ ಇದ್ದೀನಿ. ಅಲ್ಲೆಲ್ಲ ನಿಮಗೆ ತುಂಬ ಏನು ಹೇಳಿ ಇಷ್ಟ ಆಗೋ ರೀತಿ ಸರ್ಪ್ರೈಸ್ ವ್ಲೋಗೆಲ್ಲ ಬರುತ್ತೆ. ಹಾಗೇನೆ ಎಲ್ಲರೂ ಕೂಡ ದಯವಿಟ್ಟು ನಾಳೆ ಬರುವಂಥ ವ್ಲೋಗನ್ನೆಲ್ಲ ಮಿಸ್ ಮಾಡ್ದೇನೆ ನೋಡಿ, ಹಾಗೆ ವೇಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಇನ್ನು ಮುಂದೆ ವ್ಲೋಗಲ್ಲಿ ಸಿಗುವ.